ಅದಕ್ಕೆ
ಮಾತನಾಡಿದಂಥ ಒಬ್ಬ ಭಾಗದ ಶಾಸಕರು ಮಾತನಾಡೋಕ್ಕಿಂತ ಮೊದಲು ವಿಚಾರವನ್ನು ಮಾಡಬೇಕು. ಮಾತನಾಡಿದ ನಂತರ ನಾವು ಕ್ಷಮೆ ಕೇಳಬೇಕಂತ ನಾವು ಕೇಳೋದಿಲ್ಲ, ಅವಾಗ ಯಾವಾಗ ಬಿಟ್ಟಂಥ ವಿಷಯ. ನಮ್ಮ ಪಕ್ಷಕ್ಕೆ ಮಾತನಾಡಿದಾಗ ಪಕ್ಷದಲ್ಲಿರ್ತಕ್ಕಂಥ ಶಕ್ತಿಯನ್ನು ನಾಳೆ ತೋರಿಸ್ತಕ್ಕಂಥ ಕೆಲಸ ಮಾತ್ರ ಮಾಡ್ತೀವಿ. ಯಾಕಂದರೆ ಇವತ್ತು ಅವು ಕ್ಷಮೆ ಕೇಳಿದ್ರೆ ಅವಾಗ ವಿಚಾರ ಬಿಟ್ಟಿದ್ದು, ಕ್ಷಮೆ ಕೇಳದೇ ಇದ್ದು ಅವಾಗ ಬಿಟ್ಟಂಥ ಸಂದರ್ಭ. ಅದಕ್ಕೆ ನಾಳೆ ಮಾತ್ರ ನಾವು ಹೋರಾಟವನ್ನು ಮಾಡಿ ಒಂದು ತಮ್ಮ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನಾವೇನು ನಿರ್ಣಯ ಮಾಡ್ತಲ್ಲ, ಆ ನಂತರ ನಾವು ಪಕ್ಷ ಮತ್ತೆ ನಿರ್ಣಯಗಳನ್ನ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗ ಸಂಬಂಧಪಟ್ಟಂಥ ಕಾನೂನಿನ ಹೋರಾಟನೂ ಸಹಿತ ನಾವು ಮಾಡಲಿಕ್ಕೆ ತಯಾರಿಯೂ ಸಹಿತ ಇದ್ದೀವಿ.
ಯಾರ್ಯಾರು ಭಾಗಿಯಾಗ್ಬೋದು ಸರ್ ನಿಮ್ಮ
ಅವಾಗ ಮಾತನಾಡಿದಂಥ ಶಬ್ದ ಬಿ ಜೆ ಪಿಯ ಮಕ್ಕಳು ಅಂತಕ್ಕಂಥ ಮಾತನ್ನು ಮಾತನಾಡಿದಾಗ ಬಿ ಜೆ ಪಿ ಇರ್ತಕ್ಕಂಥ ಇವತ್ತು ದೇಶದ ಪಕ್ಷದ ಮುಖಂಡ ಅಂತ ನಡ್ಡಾವನ್ನು ಒಳಗೊಂಡಂಥ ಕೆಳ ಹಂತದಲ್ಲಿ ನಾನು ಒಬ್ಬ ಸಾಮಾನ್ಯ ಪ್ರಾಮಾಣಿಕವಂತ ಕಾರ್ಯಕರ್ತ ಅಂತಕ್ಕಂಥ ವ್ಯಕ್ತಿಗೂ ಸಹಿತ.
ಲೇಟೆಸ್ಟ್ ಸುದ್ದಿ ಏನಪ್ಪ ಅಂತಂದ್ರೆ, ನಿನ್ನೆ ತಾವು ಏನೋ ಕಾಂಗ್ರೆಸ್ ಆ, ಯುವ ಕಾರ್ಯಕರ್ತರ ಜ- ಜೊತೆ ಅವ್ರಿಗೆ ಏನೋ ಪದಾಧಿಕಾರಿಗಳ ಸಭೆ ಮಾಡುವಾಗ ಎಲ್ಲ ಒಂದ್ ಕಡೆ ಬಿಜೆಪಿ ಮಕ್ಕಳು ಅಂತಕ್ಕಂಥ ಪದ ಉಪಯೋಗಿಸಿರೋದಕ್ಕೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಒಂದ್ ರೀತಿ ಸಾರಿ ಕೇಳಬೇಕು ಅಂತ ಹೇಳ್ಬಿಟ್ಟು ಆಗ್ರಹ ಮಾಡಿದ್ದಾರೆ ಸರ್ ಅಲ್ಲಿರ್ತಕ್ಕಂಥ ಲೀಡರ್ಸ್.
ಡೆಫಿನೆಟ್ಲಿ ನಾವು ಯೂತ್ ಕಾಂಗ್ರೆಸ್ ಒಂದು ಕಾರ್ಯಕಾರಿಣಿ ಸಭೆ ಇತ್ತು ಯೂತ್ಸ್ ಮತ್ತು ಬಿ ಜೆ ಪಿ ಪಕ್ಷದಲ್ಲಿರುವಂಥ ಯೂತ್ಸಿಗೆ ಬಿ ಜೆ ಪಿ ಮಕ್ಕಳು, ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ ಮಕ್ಕಳು, ಆ ಅರ್ಥದಲ್ಲಿ ಹೇಳಿದೇನೆ ಹೊರತಾಗಿ ಬೇರೆ ಅನ್ಪಾರ್ಲಿಮೆಂಟ್ ವರ್ಡ್ ಯೂಸ್ ಮಾಡಿಲ್ಲ. ಗೊತ್ತಾಯ್ತಾ? ಮತ್ತು ಅದರ ಆಲ್ಟರ್ನೇಟಿವ್ ವರ್ಡ್ ನಾರ್ತ್ ಕರ್ನಾಟಕದಾಗ ಏನಾರು ಇದ್ರೂ ಕೂಡ I try to involve it. ಅದಕ್ಕೆ ಅವ್ರಿಗೆ ಏನಾರ ಅನಿಸಿದ್ರ
ಇಲ್ಲ, ಈಗ ನಾಳೆ ಏನೋ ಮುತ್ತಿಗೆ ಆಗ್ತಾವ್ರಂತೆ ಸರ್ ನಿಮ್ಮ
ಸೊ ಅವ್ರ ಹಕ್ಕು ರೀ ಅದು, let them go ahead.
ಇಲ್ಲ, ಏನಾರು ಅವ್ರಿಗೆ ಮನ್ಸಿಗೆ ಏನಾರು ಭಾವನೆ ಆಗಿದ್ರೆ ಏನಾರು?
ತೂ ಅಂಥದ್ದು ಅಲ್ಲಿ ಅಲ್ಲಿ ರೆಕ್ಟಿಫೈ ಅಂತ ಹೇಳತ್ತೇನಲ್ಲ ನಾ.
ಹ್ಞೂ ಸರ್.
ಹಂಗದ ಅವ್ರಿಗೆ ಅಂಥವ ಮನಸ್ಸಿಗೆ ಐತಿದ್ರೆ I do it definitely. ನನಗೆ ಯಾರಿಗೂ ಸರಿ ಪಾರಿ ಅನ್ನುವಂಥ ಪದ ಬರೋದಿಲ್ಲ ಅದ್ರಕ್ಕೆ, because ಅಂಥ ವೇರಿಯಸ್ ಥಿಂಗ್ಸ್ ಅದಾವು.
ಏನಾರು ಸಾರಿ ಏನಾರು ಕೇಳ್ತೇವೆ ಅಂತ.
ಅದನ್ನ ಯಾವಾಗ ಬ ಇದನ್ನು ಡಿಸ್ಪ್ಲೇಗೆ ತರ್ಬೇಕು ತರ್ತೇನೆ ನಾ, that is different matter. ನಾ ಅರ್ಥದಲ್ಲಿ ಅವ್ರನ್ನ ಬೇಯ್ಬೇಕಂತೂ ಬೇದದ್ದು ಅಲ್ವೇ ಅಲ್ಲ. ಯೂಶ್ವಲಿ ಎಲ್ಲ ಯುವಕರಿದ್ದರು ಬಿ ಜೆ ಪಿ ಮಕ್ಕಳು ಬಿ ಜೆ ಪಿ ಪಾರ್ಟಿಯಾಗ ಇರ್ತಾರೆ, ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಮಕ್ಕಳು, ಬಿ ಜೆ ಪಿ ಮಕ್ಕಳು ಈ ಥರ ಅಂತಾರೆ.